ಎಲ್ಲರಿಗೂ ಕೂಡ ಬೆಳಗಿನ ಶುಭೋದಯ. ಕಳೆದ ತರಗತಿಯಲ್ಲಿ ನಾವು ಹಳೆಯ ಶಿಲಾಯುಗದ ಬಗ್ಗೆ ತಿಳ್ಕೊಂಡಿದ್ವಿ. ಇವತ್ತಿನ ತರಗತಿಯಲ್ಲಿ ಮಧ್ಯ ಶಿಲಾಯುಗದ ಬಗ್ಗೆ ನೋಡ್ತಾ ಹೋಗೋಣ. ಈ ಮಧ್ಯ ಶಿಲಾಯುಗವನ್ನ ಮೆಸೋಲಿಥಿಕ್ ಯುಗ ಅಂತ ಹೇಳಿ ಕರೀತಾರೆ. ಮಧ್ಯ ಶಿಲಾಯುಗವನ್ನ ಏನಂತ ಕರೀತಾರೆ ಅಂತಂದ್ರೆ ಮೆಸೋಲಿಥಿಕ್ ಯುಗ ಅಂತ ಹೇಳಿ ಕರೀತಾರೆ. ಇದರ ಕಾಲಾವಧಿಯನ್ನ ಇತಿಹಾಸಜ್ಞರು ಈ ರೀತಿ ಪರಿಚಯ ಮಾಡಿಕೊಟ್ಟಿದ್ದಾರೆ. ಇಂದಿಗೆ ಹನ್ನೆರಡು ಸಾವಿರ ವರ್ಷಗಳಿಂದ ಒಂಬತ್ತು ಸಾವಿರ ವರ್ಷಗಳವರೆಗೆ ಅಂತ ಹೇಳಿದ್ದಾರೆ. ಇದು ಆರನೇ ತರಗತಿ ಟೆಕ್ಸ್ಟ್ ಬುಕ್ ಅಲ್ಲಿ ಕೊಟ್ಟಿದ್ದಾರೆ. ಇನ್ನು ಹೆಚ್ಚಿನ ವಿವರಗಳು ಬೇಕು ಅಂತಂದ್ರೆ ಪಿ ಯು ಸಿ ಟೆಕ್ಸ್ಟ್ ಬುಕ್ಗಳಲ್ಲಿ ಅಂದ್ರೆ ಆ, ಇತಿಹಾಸದ ಬುಕ್ಕಲ್ಲಿ ಮತ್ತೆ ಎಂ ಎ ಡಿಗ್ರಿ ಪುಸ್ತಕಗಳನ್ನ ಓದಿದಾಗ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಈ ಮಧ್ಯ ಶಿಲಾಯುಗ ಅಂತಂದ್ರೆ ಏನು ಅಂತಂದ್ರೆ ಹಳೆ ಶಿಲಾಯುಗ ಮತ್ತು ನವಶಿಲಾಯುಗದ ನಡುವಿನ ಸ್ಥಿತ್ಯಂತರ ಕಾಲ ಅಂತೇಳಿ ಕರೀತಾರೆ. ಹಳೆ ಶಿಲಾಯುಗ ಮತ್ತು ನವಶಿಲಾಯುಗದ ಮಧ್ಯದ ಕಾಲವನ್ನ ಮಧ್ಯ ಶಿಲಾಯುಗ ಅಂತೇಳಿ ಕರೀತಾ ಹೋಗ್ತಾರೆ. ಈ ಮಧ್ಯ ಶಿಲಾಯುಗವನ್ನ ನೋಡಿದಾಗ ನಿಮ್ಗೆ ಆಲ್ರೆಡಿ ಹಳೆ ಶಿಲಾಯುಗದ ಬಗ್ಗೆ ಗೊತ್ತಿದೆ. ಹಳೆ ಶಿಲಾಯುಗದ ಜನ ಏನ್ ಮಾಡ್ತಾ ಇದ್ರು, ಅವ್ರು ಎಲ್ಲಿ ವಾಸ ಮಾಡ್ತಾ ಇದ್ರು, ಅವ್ರು ಯಾವ ರೀತಿ ಜೀವನವನ್ನ ನಡೆಸ್ತಾ ಇದ್ರು ಅಂತೇಳಿ ಅದಕ್ಕಿಂತ ವಿಭಿನ್ನವಾಗಿದೆ. ಮಧ್ಯ ಶಿಲಾಯುಗದಲ್ಲಿ ಅವರ ಜೀವನ ಅನ್ನೋದು ಅದಕ್ಕಿಂತ ವಿಭಿನ್ನವಾಗಿದೆ. ಈ ಹಳೆ ಶಿಲಾಯುಗದಲ್ಲಿ ಯಾವ ರೀತಿ ಉಪಕರಣಗಳನ್ನ ಬಳಸ್ತಾ ಇದ್ರು ಅಂತ ನಿಮ್ಗೆ ಗೊತ್ತಿದೆ. ಬೆಣಚು ಕಲ್ಲಿಂದ ಏನ್ ಮಾಡ್ತಾ ಇದ್ರು ಅಂತಂತಂದ್ರೆ ಅವರು ಆ ಆಯುಧಗಳನ್ನ ಮಾಡ್ತಾ ಇದ್ರು. ಆದ್ರೆ ಈ ಮಧ್ಯ ಶಿಲಾಯುಗಕ್ಕೆ ಬಂದಾಗ ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ ಕೌಶಲ್ಯ ಭರಿತ ಕಿರು ಶಿಲಾಯುಧಗಳನ್ನ ಬಳಸಲಾರಂಭಿಸಿದ್ರು. ಕೌಶಲ್ಯ ಭರಿತ ಅಂತಂದ್ರೆ ಅವಾಗ ದಪ್ಪ ದಪ್ಪದು ತುಂಬಾ ಭಾರ ಇರುವಂತದ್ದನ್ನ ಯೂಸ್ ಮಾಡ್ತಾ ಇದ್ರು. ಕಲ್ಲಿಂದ ಮಾಡುವಂಥದ್ದು, ಅದು ದೊಡ್ಡ ದೊಡ್ಡದಾಗಿರುವಂತದ್ದು, ಇಟ್ಕೊಳಕ್ ಹಿಡಿತ ಸಿಗ್ತಾ ಇರ್ಲಿಲ್ಲ. ಮನುಷ್ಯ ಬುದ್ಧಿವಂತ ಆದ್ಮೇಲೆ ಏನ್ ಮಾಡ್ದ ಅಂತಂತಂದ್ರೆ ಅದನ್ನ ಕೌಶಲ್ಯ ಭರಿತವಾಗಿ ಮಾಡ್ಕೊಂತಾನೆ. ಈಗ ಚಿ ಚೂಪಾಗಿ ಮಾಡ್ಕೊಳುವಂಥದ್ದು, ಅದಕ್ಕೆ ಒಂದು ಕಡ್ಡಿಯನ್ನ ಹಾಕೊಳ್ಳುವಂಥದ್ದು, ಈ ರೀತಿಯಾಗಿ ಅವನ್ ಏನ್ ಮಾಡ್ತಾನೆ ಅಂತಂತಂದ್ರೆ ಕಿರು ಶಿಲಾಯುಧಗಳನ್ನ ಬಳಸಲಾರಂಭಿಸ್ತಾನೆ. ಅವನ ನಾಲೆಡ್ಜ್ ಬೆಳೆದಾಗೆ ಅವನ್ ಏನ್ ಮಾಡ್ತಾನೆ ಅಂತಂದ್ರೆ ಅವನ ಜೀವನ ಶೈಲಿಯನ್ನ ಬದಲು ಮಾಡ್ಕೊಂತ ಹೋಗ್ತಾನೆ. ಅಷ್ಟೇ ಅಲ್ಲ, ಈ ಮಧ್ಯ ಶಿಲಾಯುಗವನ್ನ ಸೂಕ್ಷ್ಮ ಶಿಲಾಯುಗ ಅಂತ ಕೂಡ ಕರೀತಾರೆ. ನೋಡ್ರಿ, ಮೆಸೋಲಿಥಿಕ್ ಯುಗ ಅಂತಾನೂ ಕರೀತಾರೆ, ಸೂಕ್ಷ್ಮ ಶಿಲಾಯುಗ ಅಂತಾನೂ ಕೂಡ ಕರೀತಾರೆ. ಸೂಕ್ಷ್ಮ ಶಿಲಾಯುಗ ಅಂತಂದ್ರೆ ಅವನು ಒಂದೊಂದನ್ನ ತನ್ನ ಒಳಗಡೆಯಿಂದ ನೋಡೋದಕ್ಕೆ ಪ್ರಯತ್ನ ಪಡ್ತಾನೆ. ನಾವು ಪ್ರಾಣಿಗಳ ತರ ಅಲ್ಲ, ಪ್ರಾಣಿಗಳಿಗಿಂತ ಸ್ವಲ್ಪ ಬುದ್ಧಿಜೀವಿ ಅನ್ನೋದು ಜ್ಞಾನ ಅವನಿಗೆ ಅರಿವಾಗ್ತಾ ಹೋಗುತ್ತೆ. ಅದಕ್ಕೆ ಈ ಮಧ್ಯ ಶಿಲಾಯುಗವನ್ನ ಸೂಕ್ಷ್ಮ ಶಿಲಾಯುಗ ಅಂತ ಕೂಡ ಕರಿತಾ ಹೋಗ್ತಾರೆ. ಇವರು ಬಿಡುವಿನ ಸಮಯದಲ್ಲಿ ಏನ್ ಮಾಡ್ತಾ ಇದ್ರು ಅಂತಂದ್ರೆ ಬೀಡು ಬಿಟ್ಟ ಸ್ಥಳಗಳಲ್ಲಿ ಏನ್ ಮಾಡ್ತಾ ಇದ್ರು ಅಂತಂದ್ರೆ ಚಿತ್ರಗಳನ್ನ ಬಿಡಿಸೋದನ್ನ ಕಲಿತಾರೆ. ಅವರ ನಾಲೆಡ್ಜ್ಗೆ ಬಂದ ಹಾಗೆ ಚಿತ್ರಗಳನ್ನ ಬಿಡಿಸುವಂಥದ್ದು, ಅವ್ರು ಯಾವ ರೀತಿ ಬೇಟೆಯನ್ನ ಆಡ್ತಾ ಇದ್ರು ಪ್ರಾಣಿಗಳನ್ನ ಅನ್ನೋದನ್ನ ಚಿತ್ರ ಮೂಲಕ ಬಿಡಿಸುವಂಥದ್ದು ಈಗಲೂ ನಮ್ಗೆ ಅದು ಸಿಗುತ್ತೆ. ಅವನು ವಾಸಿಸ್ತಾ ಇದ್ದಂತಹ ಗುಹೆಗಳಲ್ಲಿ, ವಾಸಿಸ್ತಾ ಇದ್ದಂತಹ ಕಲ್ಲಿನ ಹಾಸುಗಳಲ್ಲಿ ಆ ಚಿತ್ರಗಳನ್ನ ನಾವು ಇವತ್ತು ಕೂಡ ನೋಡಬಹುದು. ಅಷ್ಟೇ ಅಲ್ಲ, ಇವರಿಗೆ ಬೆಂಕಿಯ ಪರಿಚಯ ಚೆನ್ನಾಗಿ ತಿಳಿದಿತ್ತು. ನಿಮಗೆ ಗೊತ್ತಿದೆ, ಹಳೆ ಶಿಲಾಯುಗದಲ್ಲಿ ಅವನು ಯಾವ ರೀತಿ ಬೆಂಕಿ ಹಚ್ಚೋದನ್ನ ಕಲ್ತ ಅಂತ ಹೇಳ್ಬಿಟ್ಟು, ಕಲ್ಲು ಕಲ್ಲುಗಳ ಘರ್ಷಣೆಯಿಂದ ಆಗಿರ್ಬೋದು, ಕಾಡ್ಗಿಚ್ಚಿನಿಂದ ಆಗಿರ್ಬೋದು. ಈ ಮಧ್ಯ ಶಿಲಾಯುಗಕ್ಕೆ ಬರೋ ಅಷ್ಟೊತ್ತಿಗೆ ಅವನಿಗೆ ಬೆಂಕಿಯ ಪರಿಚಯ ತುಂಬಾ ಚೆನ್ನಾಗಿ ಗೊತ್ತಿತ್ತು. ಅಷ್ಟೇ ಅಲ್ಲ, ಅವನು ಪ್ರಾಣಿಗಳನ್ನ ಬೇಟೆಯಾಡೋದ್ ಕಲ್ತ. ಆ ಪ್ರಾಣಿಗಳನ್ನ ಬೇಟೆಯಾಡೋದ್ ಕಲ್ತಾದ್ಮೇಲೆ ಆ ಚರ್ಮವನ್ನ ಅವನು ಏನ್ ಮಾಡ್ತಾ ಇದ್ದ ಅಂತಂತಂದ್ರೆ ಅವನು ಬಟ್ಟೆಯಾಗಿ ಬಳಸಲು ಆರಂಭಿಸಿದ. ಮೊದಲು ಬರೀ ಎಲೆಗಳನ್ನ, ತೊಗಟೆಗಳನ್ನ ಅವನು ವಸ್ತ್ರವನ್ನಾಗಿ ಬಳಸ್ತಾ ಇದ್ದ. ಆದ್ರೆ ಮಧ್ಯಶಿಲಾಯುಗಕ್ಕೆ ಬಂದಾಗ ಪ್ರಾಣಿಗಳ ಚರ್ಮವನ್ನ ಬಟ್ಟೆಯಾಗಿ ಬಳಸೋದಿಕ್ಕೆ ಸ್ಟಾರ್ಟ್ ಮಾಡ್ದ. ಅದಾದ್ಮೇಲೆ ಈ ಮಧ್ಯಶಿಲಾಯುಗದ ಬಗ್ಗೆ ನೋಡಿದಾಗ ಹಳೆ ಶಿಲಾಯುಗಕ್ಕಿಂತ ತುಂಬಾ ವಿಭಿನ್ನವಾಗಿ ಮನುಷ್ಯ ಅನ್ನೋನು ಯೋಚನೆ ಮಾಡೋದಕ್ಕೆ ನಿಂತ್ಕೊಂಡ. ಪ್ರಾಣಿಗಳನ್ನ ಪಶುಸಂಗೋಪನೆ ಮಾಡೋದಕ್ಕೆ ನಿಂತ್ಕೊಂತಾನೆ. ಈಗ ಬೇಟೆ ಆಡ್ತಾನೆ. ಯಾವ ಪ್ರಾಣಿ ತುಂಬಾ ಕೆಟ್ಟದ್ದು, ಯಾವ ಪ್ರಾಣಿ ತುಂಬಾ ಒಳ್ಳೇದು ಅಂದ್ರೆ ಸಾಧು ತರ ಇರುತ್ತೆ, ಯಾವ ಪ್ರಾಣಿಯನ್ನ ಸಾಕ್ಬೋದು ಅನ್ನೋದು ಅರಿವಿಗೆ ಬಂತವನು. ಅವಾಗ ಏನ್ ಮಾಡ್ತಾನೆ ಅಂತಂದ್ರೆ ಅವನು ಆ ಪ್ರಾಣಿಗಳನ್ನ ಸಾಕೋದನ್ನ ಕಲ್ತ. ಸಾಕೋದು ಕಲಿಯೋದ್ರ ಜೊತೆಗೆ ವ್ಯವಸಾಯವನ್ನ ಮಾಡೋದು ಕೂಡ ಕಲಿತಾ ಹೋಗ್ತಾನೆ. ಯಾಕೆಂತಂದ್ರೆ ಆಹಾರ ಒಂದೇ ಸಲ ಸಿಗೋದಿಕ್ಕೆ ಸ್ಟಾರ್ಟ್ ಆಗಲ್ಲ. ಅಂತಂದ್ರೆ ಆಹಾರವನ್ನ ಅವನು ಹುಡ್ಕೊಂಡು ಹುಡ್ಕೊಂಡು ಅಲಮಾರಿ ಜೀವನವನ್ನ ಮಾಡ್ತಾ ಇರ್ತಾನೆ ಹಳೆ ಶಿಲಾಯುಗದಲ್ಲಿ. ಮಧ್ಯ ಶಿಲಾಯುಗಕ್ಕೆ ಬಂದಾಗ ಅವನಿಗೆ ಒಂದು ಅರಿವು ಬರುತ್ತೆ, ಒಂದ್ ಕಡೆ ನೆಲೆ ನಿಲ್ಬೇಕು, ಒಂದ್ ಕಡೆ ನೆಲೆ ನಿಂತು ಪ್ರಾಣಿಗಳನ್ನ ಪಶುಸಂಗೋಪನೆ ಮಾಡ್ಬೇಕು ಅನ್ನುವಂತ ಒಂದು ಐಡಿಯಾ ಬರುತ್ತೆ. ಅಲ್ಲಿಂದ ಅವನ ಜೀವನ ಪ್ರಾರಂಭವನ್ನ ಮಾಡ್ತಾ ಹೋಗ್ತಾನೆ ಮಧ್ಯ ಶಿಲಾಯುಗದಲ್ಲಿ. ಈ ಮಧ್ಯ ಶಿಲಾಯುಗದಲ್ಲಿ ನಾವು ನೋಡಿದಾಗ ಈ ಮಧ್ಯ ಶಿಲಾಯುಗ ದೊರೆತಂತಹ ಸ್ಥಳಗಳು ಯಾವ್ಯಾವು, ಇದನ್ನ ಕಾಂಪಿಟೇಟಿವ್ ಎಕ್ಸಾಮ್ಸ್ ಕಂಪಲ್ಸರಿ ಕೇಳ್ತಾರೆ. ಮಧ್ಯ ಶಿಲಾಯುಗ ದೊರೆತಂತಹ ಪ್ರಮುಖ ಸ್ಥಳ ಯಾವುದು ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಮಧ್ಯಪ್ರದೇಶ. ಮಧ್ಯಪ್ರದೇಶದಲ್ಲಿ ಯಾವ ಸ್ಥಳ ಅಂತಂದ್ರೆ ಭೀಮ್ ಬೆಟ್ಕಾ ಆದಮ್ಗಾರ್ ಅನ್ನುವಂತಹ ಸ್ಥಳ. ಕರ್ನಾಟಕದಲ್ಲಿ ಬಂದ್ರೆ ಬ್ರಹ್ಮಗಿರಿ, ಕನಗನಹಳ್ಳಿ ಅನ್ನುವಂಥ ಕಡೆ ಸಿಕ್ಕಿದೆ. ರಾಜಸ್ಥಾನದಲ್ಲಿ ಬಾಗೂರ್ ಮತ್ತೆ ಗಣೇಶ್ವರ ಅನ್ನೋ ಸ್ಥಳದಲ್ಲಿ ಸಿಕ್ಕಿದೆ. ಪಶ್ಚಿಮ ಬಂಗಾಳದಲ್ಲಿ ಬೀರ್ಬಾಂಪುರ ಅನ್ನುವಂತಹ ಸ್ಥಳದಲ್ಲಿ ಮಧ್ಯಶಿಲಾಯುಗವನ್ನ ನೋಡ್ತಾ ಹೋಗ್ತೀವಿ. ಆಂಧ್ರ ಪ್ರದೇಶದ ವಾನ್ ಪಸಾರಿ ಅನ್ನುವಂಥ ಹತ್ರ ಮಧ್ಯಶಿಲಾಯುಗ ಅನ್ನೋದು ಅವ್ರು ಯಾವ ರೀತಿ ವಾಸ ಮಾಡ್ತಿರೋದು ಅನ್ನೋದು ಗೊತ್ತಿದೆ. ಕೊನೆಯದಾಗಿ ಉತ್ತರ ಪ್ರದೇಶದಲ್ಲಿ ಸರಾಯ್ ನಹರ್ ರಾಯ್ ಮಹಾದಾಹ ಅನ್ನುವಂತಹ ಪ್ರದೇಶದಲ್ಲಿ ಮಧ್ಯಶಿಲಾಯುಗದ ಕುರುಹುಗಳನ್ನ ನಾವು ನೋಡ್ತಾ ಹೋಗ್ಬೋದು. ಜನ ಅಲ್ಲಿನ ಜನ ಯಾವ ರೀತಿ ವಾಸ ಮಾಡ್ತಾ ಇದ್ರು, ಅವ್ರು ಯಾವ ರೀತಿ ಕೆಲಸಗಳನ್ನ ಮಾಡ್ತಾ ಇದ್ರು ಅನ್ನೋದು ಚಿತ್ರಕಲೆಗಳ ಮೂಲಕ ಅವರು ಬಿಡಿಸಿದ್ದಾರೆ. ಇವತ್ತಿಗೂ ಕೂಡ ಅಲ್ಲಿಗೆ ಹೋದ್ರೆ ನಾವು ಇದನ್ನ ನೋಡ್ಬೋದು. ಇದರಲ್ಲಿ ನಾನು ಇನ್ನು ಕೆಲವು ಪಾಯಿಂಟ್ಗಳನ್ನ ಹೇಳಿಲ್ಲ. ಇಲ್ಲಿನ ಜನಾಂಗದವ್ರನ್ನ ಏನಂತ ಕರೀತಾರೆ ಯಾಕೆ ಹೇಳಿಲ್ಲ ಅಂತಂದ್ರೆ, ನೀವು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ನೀವು ಅಟೆಂಡ್ ಮಾಡೋದ್ರಿಂದ ನೀವು ಅದನ್ನ ಹುಡುಕ್ಬೇಕು. ಪಿ ಯು ಸಿ ಟೆಕ್ಸ್ಟ್ ಬುಕ್ಗಳಲ್ಲಾಗಿರ್ಬೋದು, ಎಮ್ ಎ ಟೆಕ್ಸ್ಟ್ ಬುಕ್ಗಳಲ್ಲಾಗಿರ್ಬೋದು, middle school high school text ಬುಕ್ಗಳಲ್ಲಾಗಿರ್ಬೋದು, ನೀವು ಹುಡುಕಿದಾಗ ನಿಮಗೆ ಅದರ ಬಗ್ಗೆ ಪರಿಚಯ ಆಗ್ತಾ ಹೋಗುತ್ತೆ. ಹಾಗಾಗಿ ನಾನು ಅದನ್ನ ಹೇಳಿಲ್ಲ, ಮುಂದಿನ ತರಗತಿಯಲ್ಲಿ ಹೇಳ್ತೀನಿ. ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ, ಇಲ್ಲ ಅಂತ ಅಂತಂದ್ರೆ ನೆಕ್ಸ್ಟ್ ನಾನು ಮಾಡ್ಬೇಕಾದ್ರೆ ಮುಂದಿನ ತರಗತಿಯಲ್ಲಿ ಹೇಳ್ತಾ ಹೋಗ್ತೀನಿ ಯಾವ್ಯಾವ ಯುಗದಲ್ಲಿ ಯಾವ್ಯಾವ ಜನಾಂಗದವರು ಇದ್ರು ಅಂತ ಹೇಳ್ಬಿಟ್ಟು ಕೊನೆ ಕ್ಲಾಸಲ್ಲಿ ನಾನು ಹೇಳ್ತಾ ಹೋಗ್ತೀನಿ. ಈ ನನ್ನ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಕೊಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.